ತಾಲೂಕಿನಲ್ಲಿ ಶಾಸಕರು ಬಿಆರ್ ಪಾಟೀಲ್ ಅವರು ಇಲ್ಲ ಪುತ್ರ ಆರ್ ಕೆ ಪಾಟೀಲ್ ಅವರು? ಮಹೇಶ್ವರಿ ವಾಲಿ ವಾಗ್ದಾಳಿ.
ಪಾಟೀಲ್ ಅವ್ರು ಯಾರು, ಅವ್ರ ಏನ್ ಪದವಿ ಅದ, ಏನ್ ಅಧಿಕಾರ ಅದ?
ಬಿಆರ್ ಪಾಟೀಲ್ ಅವರೇ, ನಿಮಗೆ ಗುದ್ದಲಿ ಪೂಜೆ ಮಾಡಲು ಸಮಯ ಇಲ್ಲವೇ? ಎಲ್ಲ ನಿಮ್ಮ ಪುತ್ರ ಆರ್ ಕೆ ಪಾಟೀಲ್ ಮಾಡುವುದಾದರೆ ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ. ಶಾಸಕ ಬಿಆರ್ ಪಾಟೀಲ್ ಅವರೇ, ರಸ್ತೆ ಅಗಲೀಕರಣ ಮಾಡುವ ಮುನ್ನ ಸಾರ್ವಜನಿಕರಿಗೆ ಪರಿಹಾರ ನೀಡಿ.
ಮತ್ತು ತಾಲೂಕಿನಾಗ ಗುದ್ಲಿ ಪೂಜೆ ಮಾಡೋರೊಬ್ರು ಹೆಸರು ಒಬ್ರದಾಗ್ಯದ, ಅದು ಆಗಬಾರ್ದು.
ಆಳಂದ ಪಟ್ಟಣದ ರಸ್ತೆ ಅಗಲೀಕರಣ ರಾಜಕೀಯ ವಿಚಾರ ದಿನೇ ದಿನೇ ಉಗ್ರ ಸ್ವರೂಪ ತಾಳುತ್ತಿದೆ. ಮೊನ್ನೆ ಬಿಜೆಪಿ ಮುಖಂಡರು ಶಾಸಕ ಬಿಆರ್ ಪಾಟೀಲ್ ವಿರುದ್ಧ ವಾಗ್ದಾಳಿ ನಡೆಸಿದರೆ, ಇಂದು ಜೆಡಿಎಸ್ ಮುಖಂಡರಾದ ಮಹೇಶ್ವರಿ ವಾಲಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ಇಂದು ತಮ್ಮ ಸ್ವಗೃಹದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ನೀವು ವಿರೋಧ ಪಕ್ಷದಲ್ಲಿ ಇದ್ದಾಗ ಸಾರ್ವಜನಿಕರಿಗೆ ಪರಿಹಾರ ನೀಡಿ ರಸ್ತೆ ಅಗಲೀಕರಣ ಮಾಡಬೇಕು ಎಂದು ಪತ್ರಿಕಾ ಹೇಳಿಕೆ ನೀಡಿದ್ದೀರಿ. ಆದರೆ ಈಗ ನಿಮ್ಮ ಅವಧಿಯಲ್ಲಿ ರಸ್ತೆ ಅಗಲೀಕರಣ ನಡೆಯುತ್ತಿದೆ. ಆದರೆ ಸಾರ್ವಜನಿಕರಿಗೆ ಪರಿಹಾರ ಎಲ್ಲಿದೆ ಸ್ವಾಮಿ ಎಂದು ಗುಡುಗಿದ್ರು. ಮತ್ತು ಸಾರ್ವಜನಿಕರಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಮಾಡುತ್ತಿದ್ದೀರಿ. ಸಾರ್ವಜನಿಕರ ಸಭೆ ಕರೆದು ಸ್ಪಷ್ಟವಾಗಿ ಎಷ್ಟು ಪ್ರಮಾಣದಲ್ಲಿ ರಸ್ತೆ ಅಗಲೀಕರಣ ಮಾಡುತ್ತೀರಿ ಎಂದು ಘೋಷಣೆ ಮಾಡಿ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ವರ್ತನೆ ಮಾಡಬೇಡಿ ಎಂದು ಎಚ್ಚರಿಕೆ ನೀಡಿದರು. ನಂತರ ಪುತ್ರ ಆರ್ ಕೆ ಪಾಟೀಲ್ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ನೀವು ಶಾಸಕರಲ್ಲ, ಯಾವ ಆಧಾರದಲ್ಲಿ ಬಂದು ಗುದ್ದಲಿ ಪೂಜೆ ಮಾಡಿದ್ದೀರಿ? ನೀವು ಕೆಎಂಎಫ್ ಅಧ್ಯಕ್ಷರು, ಅಲ್ಲಿ ಅಭಿವೃದ್ಧಿ ಮಾಡಲು ಚಿಂತಿಸಿ, ಅಧಿಕಾರದ ದುರುಪಯೋಗ ಪಡೆದುಕೊಳ್ಳುವುದು ನಿಲ್ಲಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ತಾಲೂಕಿನಲ್ಲಿ ಅಗಲೀಕರಣ ಚಾಲೂ ಮಾಡಿದಾರೆ. ಅಗಲೀಕರಣ ಮಾಡೋದಕ್ಕಿಂತ ಮೊದಲು ಶಾಸಕರೇ ಕಾಣೆ, ಶಾಸಕರು ಇಲ್ಲ. ಆರ್ ಕೆ ಪಾಟೀಲ್ ಅವ್ರು ಯಾರು, ಅವ್ರದ್ದು ಏನ್ ಪದವಿ ಅದ, ಏನ್ ಅಧಿಕಾರನಾಗ ಅದಾರ, ಅವ್ರಿಗೆ ಅದು ಗೊತ್ತಾಗ್ಬೇಕದು. ಇದು ಶಾಸಕರ ಕೆಲಸ. ಜನಗಳಿಗೆ ಒಂದು ಆಶ್ವಾಸನೆ ಕೊಟ್ಟಾರ, ನಾವು ಅಗಲೀಕರಣ ಮಾಡ್ಬೇಕಾದ್ರೆ ಎಲ್ಲರಿಗೂ ಪರಿಹಾರ ಕೊಟ್ಟು ಸಾಂತ್ವನ ಹೇಳಿ ಒಂದ್ ತಿಂಗಳು ಎರಡ್ ತಿಂಗಳು ಟೈಮ್ ಕೊಟ್ಟು ಅಗಲೀಕರಣ ಮಾಡ್ಲಿ. ಅದಕ್ಕೆ ಅದು ಏನೂ ಇಲ್ಲ, ಶಾಸಕರಿಲ್ಲ, ಅಗಲೀಕರಣದ ಬಗ್ಗೆ ಡಿಸ್ಕಷನ್ ಇಲ್ಲ. ಆಫೀಸರ್ ಬರ್ತಾನ, ಹಿಟಚಿ ಬುಲ್ಡೋಸರ್ ಹಸ್ತಾನ, ಆರ್ ಕೆ ಪಾಟೀಲ್ ಬರ್ತಾನ, ಹೂವಿನಾರ ಹಾಕ್ತಾನ, ತೆಂಗಿನಕಾಯಿ ಮಾ ಹೊಡಿತಾನ. ಏನಿದು ಸ್ವಲ್ಪ ಸಿಸ್ಟಮೆಟಿಕ್ ಬೇಕಲ್ಲ. ತಾಲೂಕಿನಾಗ ಒಂದಲ್ಲ ಎರಡಲ್ಲ ಮುನ್ನೂರು ಮನೆಗಳು, ಆರ್ನೂರು ಏಳ್ನೂರು ಜನರ ಜೀವನ ಅಸ್ವಸ್ಥ ಆಗ್ಲತ್ತದ. ಅಂಗಡಿಗಳು ಹೋಗ್ಲತ್ತವ ಹೋಗ್ಲತ್ತವ. ಇದ್ದಿದೇ ಹತ್ತತ್ತು ಫೀಟ್, ಒಂದ್ ಇಪ್ಪತ್ತು ಫೀಟ್ನಾಗ ಅಂಗಡಿಗಳು ಪೂರಾ ಕಿತ್ಕೊಂಡ್ ಹೊಡ್ದಾರ. ಮತ್ತ ಅವ್ರು ಎಲ್ಲಿ ಹೋಗ್ಬೇಕು? ಅವ್ರಿಗೆ ಅಂಗಡಿಯವ್ರಿಗೆ ಜಾಗ ತೋರಿಸ್ರಿ, ಮನೆಯವ್ರಿಗೆ ಜಾಗ ತೋರಿಸ್ರಿ, ಇಲ್ಲ ಜಾಗನ ತೋರಿಸ್ರಿ, ಇಲ್ಲ ಏನಾರ ಪ- ಪರಿಹಾರ ಕೊಡ್ರಿ. ಸೊ ಬಂದು ನೀವು ಅರಾತುರಿನಲ್ಲಿ ಈ ತರ ಮಾಡೋದು ತಪ್ಪಾಗ್ತದ ಅಂತ ನಮ್ದೇನು ಅದೊಂದೇ ಅಗಲೀಕರಣಕ್ಕೆ ಅಡ್ಡೆ ತಡೆ ಇಲ್ಲ. ನಾವು ಮನಸಾರ ಹೇಳ್ತಾ ಹೇಳ್ತಾ ಇದೀವಿ, ಮನಸ್ಪೂರ್ವಕವಾಗಿ ಹೇಳ್ತಾ ಇದೀವಿ, ಅಗಲೀಕರಣಕ್ಕೆ ನಮ್ಮ ಸಹಕಾರ ಇದೆ, ನಮ್ಮ ಒಪ್ಪಿಗೆ ಇದೆ, ಎಲ್ಲಾ ಜನರು ಒಪ್ಪಿಗೆ ಇದೆ. ಪಾಪ ಜನಗಳು ಕೂಡ ಹೇಳ್ತಾ ಇದ್ದಾರೆ ಅಗಲೀಕರಣದ ಬಗ್ಗೆ ಯಾರು ನೆಗೆಟಿವ್ ಮಾತಾಡಿಲ್ಲ. ಎಲ್ಲಾ ಜನಗಳು, ಎಲ್ಲಾ ವ್ಯಾಪಾರಿಗಳು ಹೇಳ್ತಾರೆ ಅಗಲೀಕರಣ ಆಗ್ಲಿ. ಶಾಸಕರ ಒಂದು ನಿಮ್ಗೆ ಅವಕಾಶ ಸಿಕ್ಕದ ಸನ್ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬ್ರೆ, ಒಂದು ಒಳ್ಳೆ ಕೆಲಸ ಮಾಡಕ, ಅಭಿವೃದ್ಧಿ ಮಾಡಕ, ಅದನ್ನ ಜನಗಳ ನಂಬಿಕೆ ಉಳಿಸ್ಕೊಂಡು ತಾವು ಅಭಿವೃದ್ಧಿ ಮುಂದಾಗಿ ಜನಗಳಿಗೆ ಮಾತಾಡಿ.
ಇಲ್ಲಿದ್ರೆ ಒಂದು ಪೊಲೀಸ್ ಪ್ರೊಟೆಕ್ಷನ್ ಇಲ್ಲ, ಜನರು ಏನಾಗ್ತಾ ಇದಾರೆ ನಾವು ಇದಿಲ್ಲ. ನಿನ್ನೆ ನಾನೊಂದು ಲೈವ್ ಬಿಟ್ಟ ಮೇಲೆ ಒಂದು ಮೂರ್ನಾಲ್ಕು ಪೊಲೀಸ್ ಗಾಡಿಗಳು ಬಂದು ಹೋಗ್ತಾವಂತ. ಇದು ಯಾವ ನ್ಯಾಯ ಹೇಳಿ? ಏ ಜನಗಳಿಗೆ ಅಂಜಿಸ್ಲಿಕ್ಕೆ ಬರ್ತಾ ಇದ್ದೀರಾ? ಜನಗಳ ಧ್ವನಿ ಕುಗ್ಗಿಸ್ಲಿಕ್ಕೆ ಬರ್ತಾ ಇದ್ದೀರಾ? ಎದಕ್ ಬರ್ತಾ ಇದ್ದೀರಿ? ಅದಕ್ಕ ನಮ್ದು ಒಂದೇ ಒಂದು ಅಗಲೀಕರಣ ಮಾಡ್ಬೇಕಂದ್ರೆ ತಾವು ಯಾ ಆಫೀಸರ್ ಹೇಳ್ತಾನ ಒಂದು ಆರ್ಡರ್ ಕಾಪಿ ತೋರ್ಸಲ್ಲ. ಅರೆ ಒಂದ್ ಸಿಸ್ಟಮ್ ಬೇಕಲ್ರಿ, ಒಂದು ಬ್ಲೂ ಪ್ರಿಂಟ್ ಬೇಕು. ಒಂದು ಮಾರ್ಕೆಟ್ ಹಚ್ಚಿರಿ ಬ್ಲೂ ಪ್ರಿಂಟ್ ಹಚ್ಚಿ ಹೇಳ್ರಿ, ಈ ತರ ನಮ್ ತಾಲೂಕ ಅಭಿವೃದ್ಧಿ ಆಗ್ಲತ್ತದ, ಈ ತರ ರೋಡ್ ಆಗ್ತದ, ಈ ತರ ಲೈಟಿಂಗ್ ಕಂಬ ಕೂಡ್ತವ, ಈ ತರ ಡ್ರೈನೇಜ್ ಆಗ್ತದ. ಸೊ ಜನಗಳಿಗೆ ನೆಮ್ಮದಿ ಆಗ್ತದ. ಒಡ ಹೊಡಿತೀರಿ ಹೋಗ್ತೀರಿ ಅಂದ್ರೆ ಮುಂದೆ ಏನ್ ಗತಿ, ಮುಂದಿನ ಯಾರು ನೋಡೋರು? ಸೊ ಜನಗಳ ಮನೆಗಳು ಪೂರ ಹೋಗ್ಲತ್ತ ಹೋಗ್ಲತ್ತವ, ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ? ನೀವು ಕೊಡ್ತೀರಿ ಕೊಡಲ್ಲ ಅಂತ ಹೇಳ್ರಿ, ಕೊಟ್ಟರು ಕೊಡ್ತೀವ ಅಂತ ಹೇಳ್ರಿ, ಬಂದು ನಿಂತು ನಾಲ್ಕು ಜನರ ಕೊಡಲ್ಲ ಅಂತ ಹೇಳ್ರಿ. ಸೊ ಏನಾರ ಬೇಕಲ್ಲ ಶಾಸಕರೇ. ಮತ್ತೆ ತಾಲೂಕಿನಾಗ ಗುದ್ಲಿ ಪೂಜೆ ಮಾಡೋರೊಬ್ರು ಹೆಸರು ಒಬ್ರದಾಗ್ಯದ, ಅದು ಆಗಬಾರ್ದು. ಆರ್ ಕೆ ಪಾಟೀಲ್ ಅವರೇ, ನಿಮ್ಮ ಸ್ಥಾನಮಾನ ಏನದ ಅದನ್ನ ಬಗ್ಗೆ ಗಮನ ಹರಿಸಿ, ಬೇಕಾದ್ರೆ ಹೈನುಗಾರಿಕೆ ಬಗ್ಗೆ ಗಮನ ಹರಿಸಿ, ಅದ್ರ ಬಗ್ಗೆ ಹರಿಸಿ, ಅದೆಲ್ಲ ಬಿಟ್ಟು ನೀವು ಗುದ್ಲಿ ಪೂಜೆ ಮಾಡಂಗಿತ್ತಂದ್ರೆ ಅದು ರಿಸರ್ವ್ ಮಾಡಿ ಬಂದು ಬರೀ ಗುದ್ಲಿ ಪೂಜೆ ಮಾಡ್ಕೊಂಡು ಓಡಾಡಿ. ನನ್ನ ಅನಿಸಿಕೆ ಹೇಳ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ ಪಟ್ಟಣದ ನಿವಾಸಿಗಳು ತಮ್ಮ ಅಳಲು ತೋಡಿಕೊಂಡರು.
ನಾವು ಮೇನ್ ರೋಡ್ ಮೇನ್ ರೋಡಲ್ಲಿ ವಾಸಿಸ್ತಾ ಇದ್ದೀವಿ. ನಮ್ಮ ಆಸ್ತಿ ಸುಮಾರು ಎಂಬತ್ತರಿಂದ ತೊಂಬತ್ತು ವರ್ಷಗಳಿಂದ ಇದೆ. ಸದರಿ ಆಸ್ತಿಯ ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ನಾವು ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಈ ಆದರೆ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ರಸ್ತೆ ಅಗಲೀಕರಣಕ್ಕೆ ನಮ್ದು ಯಾವುದೋ ಅಭ್ಯಂತರ ಇಲ್ಲ. ರಸ್ತೆ ಅಭಿವೃದ್ಧಿ ಮಾಡಲಿ, ರಸ್ತೆ ಅಗಲೀಕರಣ ಆಗಲಿ, ಜನರಿಗೆ ತೊಂದರೆ ಇದ್ದಿದ್ದು ಸುಗಮವಾಗಿ ರಸ್ತೆ ಸಾಗ್ ಆಗಲಿ. ಆದರೆ ನಮ್ಮ ಸ್ವಂತ ಆಸ್ತಿಯ ಪ್ರಾಪರ್ಟಿ ಸುಮಾರು ವರ್ಷದಿಂದ ನಾವು ವಾಸಿಸುತ್ತಿರೋದ್ರಿಂದ ಅದಕ್ಕೆ ಪರಿಹಾರ ನಮ್ಮ ಜ- ಆಸ್ತಿ ಎಷ್ಟು ಹೋಗ್ತದ ಅದರದ್ದು ಸರ್ಕಾರಿ ರೇಟ್ನಲ್ಲಿ ಅದರದ್ದು ನಮ್ಮ ಪರಿಹಾರ ಕೊಟ್ಟು ಅವರು ನಮ್ಮ ಅಗಲೀಕರಣ ಮಾಡಲಿ. ಇಷ್ಟೇ ನಮ್ಮ ಹೇಳಿಕೆ ಅದ.
ನಂತರವೇ ರಸ್ತೆ ಅಗಲೀಕರಣ ಮಾಡಿ ಅಂತ ನೀವೇ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್. ಅದು ಸ್ಟೇಟ್ಮೆಂಟ್ ನಮ್ಮದೇ ಸರ್. ಅದು ನಾನು ದತ್ತಾತ್ರೇಯ ಸುರೇಂದ್ರ ಡಗೆ, ಆಳಂದ. ನಮ್ಮ ಸುಮಾರು ದೀಡ್ಶೆ ವರ್ಷದಿಂದ ನಮ್ಮ ಮನೆ ಇದೆ. ನಾವು ಏನು ಬಿಕ್ಕಿ ಬೇಡಲಾಗಿದ್ದೀವಿ, ಏನೂ ಬೇಡಲಾಗಿದೆ. ನಾವು ಏನು ಕೇಳ್ತಿದೀವಿ, ಸೂಕ್ತ ಪರಿಹಾರ ಕೊಡ್ರಿ. ಯಾಕೆ ಪರಿಹಾರ ಕೇಳ್ತೀವಿ ಅಂದ್ರೆ, ನಾಳೆನೂ ಓಡ್ ಹೋಗ್ತೀವಿ, ಅದು ರಿಪೇರಿ ಮಾಡೋದು ರೊಕ್ಕ ಯಾರು ಕೊಡೋರು? ಒಂದ್ರೆ ಜಾಗ ಕೊಡ್ಬೇಕು ನಾವು, ಮತ್ತು ಆಮೇಲೆ ನಾವೇ ರೊಕ್ಕ ಕೊಟ್ಟು ನಾವೇ ರಿಪೇರಿ ಮಾಡ್ಬೇಕಾ? ಇದು ಎಂತ ನ್ಯಾಯ? ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ನಮ್ಮಲ್ಲಿ ಕಾಪಿನೂ ಇದೆ, ಸೂಕ್ತ ಪರಿಹಾರ ಕೊಟ್ಟೆ ಹೊಡಿಬೇಕಂತ. ನಾನು ನಾಳೆ ನಾನು ಎರಡು ದಿವಸನಾಗ ಅದನ್ನು ಕಾಪಿ ಕೊಡ್ತೀನಿ ನಾನು. ಆಯ್ತು, ಏನ್ ಇದ್ದಿದ್ರೆ ಏನದ ಸೂಕ್ತ ಪರಿಹಾರ ಕೊಟ್ಟು ರಸ್ತೆ ಅಗಲೀಕರಣ ಮಾಡಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇದೆ.
ನಮ್ಮದು ಉಪಜೀವನೇ ದುಕಾನ್ದಾಗದ. ಆದ್ರೆ ನಮ್ಗೆ ನೋಟಿಸ್ ಬಂದಿಲ್ಲ, ಕೆಡುತ್ತು ಅಂತ ಹೇಳಿ ಹೇಳಿಲ್ಲ, ನಮ್ಗೇನೂ ಹೇಳಿಲ್ಲ. ಅದಕ್ಕೆ ಹಿಂಗೆಲ್ಲ ಅನ್ಯಾಯ ಆಗ್ಲಿಕತ್ತದ. ಇದಕ್ಕೆ ನಮಗೆಲ್ಲ ತುರ್ತವಾಗಿ ನಮ್ಮ ಉಪಜೀವನ ಅದ್ರಾಗದ. ನಾವು ತುರ್ತಾಗಿ ಉಪಜೀವನ ಸಲಿಂದ ಏನಾರು ಒಂದು ಸಹಾಯ ಮಾಡಿ ಕೊಡಬೇಕು ಸರ್ಕಾರ.
ನಿಮಗೆ ನೋಟಿಸ್ ಅದು ಬಂದಿದಲ್ರಿ?
ಬಂದಿಲ್ಲ.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಶಿವಪುತ್ರ ನಡಗೇರಿ, ಅಡವಿರಾಜ್ ಆತನೋರೆ, ದತ್ತು ಕುಂಬಾರ್, ದೊಂಡಿಬಾ ಸೂರಜ್ ಸನ್ಮತಿ, ಪ್ರದೀಪ್ ಬುಕ್ಕ, ಮಹದೇವ ಕಲ್ಲೂರೆ ಹಲವರು ಉಪಸ್ಥಿತರಿದ್ದರು.